Hi friends, once again welcome to S M G ಅಪ್ಡೇಟ್ಸ್ಗೆ. Friends, ಇವತ್ತಿನ ಮಾಹಿತಿ ಏನಂದರೆ upcoming K P S C ಕಡೆಯಿಂದ ಯಾವುದ್ಯಾವ್ದು ಹುದ್ದೆಗಳು ನೋಟಿಫಿಕೇಶನ್ ಆಗುತ್ತಂತ ನೋಡೋಣ, ಓಕೆನಾ? ಯಾಕಂದರೆ ತುಂಬ ಜನ ಕೆ ಪಿ ಎಸ್ ಸಿಗೆ ಪ್ರಿಪೇರ್ ಆಗ್ತಿರ್ತೀರ. ಯಾಕಂದರೆ ಕೆ ಪಿ ಎಸ್ ಸಿ ಕಡೆಯಿಂದ ಜಾಸ್ತಿ ಹುದ್ದೆಗಳದ್ದು ನೋಟಿಫಿಕೇಶನ್ ಆಗುತ್ತೆ. ಕೆ ಇ ಕಡೆಯಿಂದ ಆಗುತ್ತೆ ಮತ್ತು ಬೇಗನೂ ಪ್ರೊಸೆಸ್ ಮಾಡ್ತಾರೆ. ಬಟ್ ಕೆ ಇ ದವ್ರ ಕಡೆಯಿಂದ ಹುದ್ದೆಗಳು ನಂಬರ್ ಆಫ್ ಪೋಸ್ಟ್ ಏನಿರುತ್ತೆ ಕಡಿಮೆ ಇರುತ್ತೆ, ಓಕೆನಾ? But K P S C ಕಡೆಯಿಂದ ಏನು ಕಾಲ್ಫಾರ್ ಮಾಡ್ತಾರಲ್ಲ ಅದು ಹುದ್ದೆಗಳ ಸಂಖ್ಯೆ ಜಾಸ್ತಿ ಇರುತ್ತೆ. ಬಟ್ ಅವ್ರು ಪ್ರೊಸೆಸ್ ಮಾಡೋದು ಲೇಟ್ ಮಾಡ್ತಾರೆ. ಬಟ್ ನೋಡಿ, ಈ ಮಂತಲ್ಲಿ ಏನು ಫೆಬ್ರವರಿ ಹನ್ನೆರಡಕ್ಕೆ ಕೋರ್ಟಲ್ಲಿ ಹಿಯರಿಂಗ್ ಇದೆಯಲ್ಲ, ಹನ್ನೆರಡು ಆದಮೇಲೆ ನ್ಯೂ ನೋಟಿಫಿಕೇಷನ್ನ ಎಕ್ಸ್ಪೆಕ್ಟ್ ಮಾಡ್ಬೋದು, ಓಕೆನಾ? ಏನು ಫೆ ಟ್ವೆಲ್ತ್ ಫೆಬ್ರವರಿಗೆ ಇದೆಯಲ್ಲ ಅಲ್ಲಿವರೆಗೂ ವೇಟ್ ಮಾಡಿ, ಆಮೇಲೆ ನೋಡಿ ಯಾವುದೇ ನೋಟಿಫಿಕೇಷನ್ ಆಗುತ್ತೆ. ಇದರಲ್ಲಿ ನೋಡಿ ಕೆ ಪಿ ಎಸ್ ಸಿ ಕಡೆಯಿಂದ ಆಗುವ ಹುದ್ದೆಗಳು ನೋಡೋಣ. ಹದಿನೈದರಿಂದ ಒಂದು ಹದಿನಾರು ಡಿಪಾರ್ಟ್ಮೆಂಟ್ ನೋಡೋಣ, ಓಕೆನಾ? ನೀವು ಯಾವ ಡಿಪಾರ್ಟ್ಮೆಂಟಿಗೆ ಮತ್ತು ಯಾವ ಹುದ್ದೆಗೆ ಓದ್ತಾ ಇದ್ದೀರಿ ಅದನ್ನು ನೋಡ್ಕೊಳ್ಳಿ, ಓಕೆನಾ? ವಿತ್ ಸಿಲೆಬಸ್ ಏನಿರುತ್ತೆ ಅಂತ ಹೇಳ್ತೀನಿ, ಓಕೆನಾ? ಫಸ್ಟ್ ಅನ್ನು ನೋಡಿ ಯಾವುದು ಡಿಪಾರ್ಟ್ಮೆಂಟು ಮತ್ತು ಯಾವ ಹುದ್ದೆಗಳು ಅಂತೇಳಿ. ಇವು ನಾಲ್ಕು ಡಿಪಾರ್ಟ್ಮೆಂಟ್ ಹಾಕಿದ್ದೀನಿ ಮತ್ತು ಅಲ್ಲಿ ಯಾವ ಹುದ್ದೆಗಳು ಅಂತ ಹಾಕಿದ್ದೀನಿ. ಇವು ನಿಮಗೆ ಆಲ್ರೆಡಿ ಗೊತ್ತಿರ್ಬೋದು, ಯಾಕಂದರೆ ಇವನ್ನ ಕ್ಯಾನ್ಸಲ್ ಮಾಡಿದ್ದಾರೆ ಇಂಟರ್ನಲ್ ರಿಸರ್ವೇಷನ್ ಕಾರಣ ಕ್ಯಾನ್ಸಲ್ ಆಗಿರೋದ್ರಿಂದ ಫಸ್ಟ್ ನೋಟಿಫಿಕೇಷನ್ ಇವೇ ಆಗ್ತವೆ. ಇವನ್ನ ರೀ ನೋಟಿಫಿಕೇಷನ್ ಮಾಡಿ ಇಂಟರ್ನಲ್ ರಿಸರ್ವೇಷನ್ನ ಅಪ್ಲೈ ಮಾಡ್ತಾರೆ. ಯಾವುದಂದರೆ ನೋಡಿ, ಕೃಷಿ ಇಲಾಖೆ, ಇಲ್ಲಿ ಎ ಒ ಮತ್ತು ಎ ಒ ಇದೆ, ಅದರ ಜೊತೆಗೆ ಎಸ್ ಡಿ ಎ ಮತ್ತು ಎಫ್ ಡಿ ಎನು ಕಾಲ್ಫಾರ್ ಮಾಡ್ತಾರಂತ ಹೇಳಿದ್ದಾರೆ, ಓಕೆನಾ? ಸೆಕೆಂಡ್ ಒನ್ ನೋಡಿ, ಕಂದಾಯ ಇಲಾಖೆ, ಇಲ್ಲಿ ಲ್ಯಾಂಡ್ ಸರ್ವೇಯರ್ ಇದೆ, ಓಕೆನಾ? ಭೂಮಾಪಕ ಹುದ್ದೆಗಳು. ನೆಕ್ಸ್ಟ್ ನೋಡಿ, ಪಿ ಡಬ್ಲ್ಯೂ ಡಿಯಲ್ಲಿ ಎ ಡಬಲ್ ಇದೆ, ಇದು ಕ್ಯಾನ್ಸಲ್ ಆಗಿದೆ, ಇದು ಮೂವತ್ತು ಪೋಸ್ಟ್ ಇದೆ ಪಿ ಡಬ್ಲ್ಯೂ ಡಿಯಲ್ಲಿ, ಓಕೆನಾ? ನೆಕ್ಸ್ಟ್ ನೋಡಿ, ಸಾರಿಗೆ ಇಲಾಖೆಯಲ್ಲಿ ಇದು ಎಕ್ಸಾಮ್ ಆಗಿತ್ತು, ಇದು ಕ್ಯಾನ್ಸಲ್ ಮಾಡಿದ್ದಾರೆ. R T O motor vehicle inspector, ಓಕೆನಾ? ಆರ್ ಟಿ ಒ ಮತ್ತು ಎ ಡಬಲ್ ಇ ಎಕ್ಸಾಮ್ ಆದ್ರೂ ಕ್ಯಾನ್ಸಲ್ ಮಾಡಿದ್ದಾರೆ because of internal reservation apply ಮಾಡೋಕ್ಕೆ. ಸೊ ಈ ಫಸ್ಟ್ನ ನಾವು ಎಕ್ಸ್ಪೆಕ್ಟ್ ಮಾಡೋದು ಯಾವುದಂದರೆ ನಾಲ್ಕು ಡಿಪಾರ್ಟ್ಮೆಂಟ್ದು ಈ ಹುದ್ದೆಗಳು ನೋಡಿ, ಎ ಒ, ಭೂಮಾಪಕ, ಎ ಡಬಲ್ ಇ ಮತ್ತು ಆರ್ ಟಿ ಒ. ಇದು ಆದಮೇಲೆ ಬೇರೆ ನೋಟಿಫಿಕೇಶನ್ಗಳನ್ನ ಮಾಡ್ತಾರೆ. ಇವು ನಾಲ್ಕು ಡಿಪಾರ್ಟ್ಮೆಂಟಿಂದ first K P S C ಕಡೆಯಿಂದ ಮರು ಅಧಿಸೂಚನೆ ಹೊರಡಿಸಿ ಮತ್ತೆ ಅಪ್ಲೈ ಮಾಡಕ್ಕೆ ಕೊಡ್ತಾರೆ, ಓಕೆನಾ? ಇಂಟರ್ನಲ್ ರಿಸರ್ವೇಷನ್ ಅಪ್ಲೈ ಮಾಡಿ. ಇವು ನಾಲ್ಕು ಬಿಟ್ಟು ಬೇರೆ ಡಿಪಾರ್ಟ್ಮೆಂಟ್ ನೋಡಿ ಯಾವುದರಿಂದ ಎಕ್ಸ್ಪೆಕ್ಟ್ ಮಾಡ್ಬೋದು ಅಂದರೆ, ಐದನೇ ನೋಡಿ, ಪಶು ಸಂಗೋಪನಾ ಇಲಾಖೆಯಲ್ಲಿ ಪಶು ವೈದ್ಯಾಧಿಕಾರಿಗಳು, ಓಕೆನಾ? ಇದು ಗ್ರೂಪ್ ಎ ಪೋಸ್ಟ್ ಇರುತ್ತೆ, ಇಲ್ಲಿ ಸ್ಪೆಸಿಫಿಕ್ ಪೇಪರ್ ಇರುತ್ತೆ. ಗ್ರೂಪ್ ಬಿ ಮತ್ತು ಗ್ರೂಪ್ ಎಗೆ ಸ್ಪೆಸಿಫಿಕ್ ಪೇಪರ್ ಇರುತ್ತೆ, ಓಕೆನಾ? ಮತ್ತು ಗ್ರೂಪ್ ಎಗೆ ಡಿಸ್ಕ್ರಿಪ್ಟಿವ್ ಇರುತ್ತೆ, ವಿತ್ ಇಂಟರ್ವ್ಯೂ ಇರುತ್ತೆ. ಯಾವುದೆಲ್ಲ ಗ್ರೂಪ್ ಎ ಪೋಸ್ಟ್ ಇರುತ್ತಲ್ಲ ಅದಕ್ಕೆ ಇಂಟರ್ವ್ಯೂ ವಿತ್ ಡಿಸ್ಕ್ರಿಪ್ಟಿವ್ ಬರೀಬೇಕು, ಓಕೆನಾ? ನೆಕ್ಸ್ಟ್ ನೋಡಿ, ಬ್ಯಾಕ್ವರ್ಡ್ ಕ್ಲಾಸ್ ಹಿಂದುಳಿದ ವರ್ಗಗಳ ಕಲ್ಯಾಣ ಇಲಾಖೆಯಲ್ಲಿ ಉಪನಿರ್ದೇಶಕರು ಅಥವಾ ನೋಡಿ ಜಿಲ್ಲಾ ಹಿಂದುಳಿದ ವರ್ಗಗಳ ಕಲ್ಯಾಣ ಅಧಿಕಾರಿಗಳು, ಇದು ಗ್ರೂಪ್ ಎ ಪೋಸ್ಟ್ ಇದೆ, ಇದಕ್ಕೂ ಸ್ಪೆಸಿಫಿಕ್ ಪೇಪರ್ ಇರುತ್ತೆ ವಿತ್ ಡಿಸ್ಕ್ರಿಪ್ಟಿವ್ ವಿತ್ ಇಂಟರ್ವ್ಯೂನು ಇರುತ್ತೆ ಗ್ರೂಪ್ ಎ ಪೋಸ್ಟ್ಗೆ, ಓಕೆನಾ? ನೆಕ್ಸ್ಟ್ ನೋಡಿ, ಸಹಕಾರ ಇಲಾಖೆ, ಇಲ್ಲಿ ಸಹಾಯಕ ನಿರ್ದೇಶಕರು ಗ್ರೂಪ್ ಬಿ ಇರುತ್ತೆ, ಇದಕ್ಕೂ ಸ್ಪೆಸಿಫಿಕ್ ಪೇಪರ್ ಇರುತ್ತೆ. ನೆಕ್ಸ್ಟ್ ನೋಡಿ, ಕೋಆಪರೇಟಿವ್ ಇನ್ಸ್ಪೆಕ್ಟರ್ ಇದೆಯಲ್ಲ, ಇದಕ್ಕೆ ಗ್ರೂಪ್ ಸಿ ನೋಡಿ. ಗ್ರೂಪ್ ಸಿ ಅಂದರೆ G K plus communication paper ಇರುತ್ತೆ.
ಚೇಂಜ್ ಆಗಲ್ಲ, ಇದೇ ಗ್ರೂಪ್ ಸಿ ಸಿಲೆಬಸ್ಸೇ ಇರುತ್ತೆ. ಓಕೆನಾ? ಗ್ರೂಪ್ ಸಿಗೆ ಗ್ರೂಪ್ ಬಿಗೆ ಓದೋರು ಮಾತ್ರ ಅವ್ರದ್ದು ಯಾವ್ದು ಡಿಗ್ರಿ ಇರುತ್ತಲ್ಲ ಅದಕ್ಕೆ ಸ್ಪೆಸಿಫಿಕ್ ಪೇಪರ್ ಇರುತ್ತೆ ಆ ಡಿಗ್ರಿಗೆ ಸಂಬಂಧಪಟ್ಟಂತೆ. ಓಕೆನಾ? ನೆಕ್ಸ್ಟ್ ನೋಡಿ, ಸಿಬ್ಬಂದಿ ಮತ್ತು ಆಡಳಿತ ಸುಧಾರಣಾ ಇಲಾಖೆಯಲ್ಲಿ ಸಹಾಯಕ ಆಯುಕ್ತರು, ಇದು ಗ್ರೂಪ್ ಎ ಪೋಸ್ಟ್ ಇದೆ. ಅದರ ಜೊತೆಗೆ ನೋಡಿ ಮೇನ್ಲಿ ಎಫ್ ಡಿ ಎ ಮತ್ತು ಎಸ್ ಡಿ ಎ ಇದೆ ಸಿಬ್ಬಂದಿ ಮತ್ತು ಆಡಳಿತ ಸುಧಾರಣಾ ಇಲಾಖೆಯಲ್ಲಿ. ಓಕೆನಾ? ಇವು ಎಂಟು ಡಿಪಾರ್ಟ್ಮೆಂಟ್ ಆಯಿತು. ನೆಕ್ಸ್ಟ್ ಒಂಬತ್ತನೇ ಡಿಪಾರ್ಟ್ಮೆಂಟ್ ನೋಡಿ, ಯಾವುದೆಲ್ಲ ಗ್ರೂಪ್ ಸಿ ಹುದ್ದೆಗಳಿದಾವಲ್ಲ ಅದಕ್ಕೆ G K plus communication paper ಇರುತ್ತೆ. ಚೆನ್ನಾಗಿ ಓದ್ಕೊಳ್ಳಿ, ಯಾಕಂದರೆ ಗ್ರೂಪ್ ಸಿ ಪೋಸ್ಟ್ಗಳೇ ಜಾಸ್ತಿ ಇರ್ತವೆ. ಓಕೆನಾ? ಯಾರು ಗ್ರೂಪ್ ಸಿಗೆ ಓದ್ತಿದಾರಲ್ಲ ಕಂಟಿನ್ಯೂ ಸ್ಟಡಿ ಮಾಡಿ. ನೋಡಿ, ನೀವು ನೋಟಿಫಿಕೇಶನ್ ಯಾವಾಗ ಆಗುತ್ತೆ, ಇಂಟರ್ನಲ್ ರಿಸರ್ವೇಷನ್ ಯಾವಾಗ ಮುಗಿಯುತ್ತೆ ಡಿಸ್ಕಷನ್ ಮಾಡೋಕ್ಕಿಂತ ಮುಂಚೆ ನೀವು ಸಿಲೆಬಸ್ ಕಂಪ್ಲೀಟ್ ಮಾಡಿದಿರಿಲ್ಲ ಅದನ್ನು ತಿಳ್ಕೊಳ್ಳಿ. ಓಕೆನಾ? ಸ್ಕೋರ್ ಎಲ್ಲ ನೋಡಿರ್ಬೋದು, one forty, one thirty plus, one fifty ಆರಾಮ್ಸೆ ಎಲ್ಲರೂ ಮಾಡ್ತಿದ್ದಾರೆ. ಸೊ ಹೈ ಕಾಂಪಿಟೇಷನ್ ಇದೆ, ನೀವು ಚೆನ್ನಾಗಿ ಸಿಲೆಬಸ್ನ ಕವರ್ ಮಾಡಿ. ನೋಡಿ, ಆರ್ಥಿಕ ಇಲಾಖೆಯಲ್ಲಿ ಸಹಾಯಕ ಆಯುಕ್ತರು ವಾಣಿಜ್ಯ ತೆರಿಗೆ, ಇದು ಗ್ರೂಪ್ ಎ ಪೋಸ್ಟ್ ಇದೆ. ಓಕೆನಾ? ನೆಕ್ಸ್ಟು ವಾಣಿಜ್ಯ ತೆರಿಗೆ ಅಧಿಕಾರಿ, ಇದು ಗ್ರೂಪ್ ಎ ಇದೆ. ಇವೆರಡೂ ಹುದ್ದೆಗಳಿಗೆ ಸ್ಪೆಸಿಫಿಕ್ ಪೇಪರ್ ಇರುತ್ತೆ. ನೆಕ್ಸ್ಟ್ ನೋಡಿ, ವಾಣಿಜ್ಯ ತೆರಿಗೆ ಪರಿವೀಕ್ಷಕರು ಅಂತಿದೆಯಲ್ಲ, ಇದು ಗ್ರೂಪ್ ಸಿ ಸಿಲೆಬಸ್ ಇದೆ ನೋಡಿ, ಇದಕ್ಕೆ ನೀವು ಪ್ರಿಪೇರ್ ಆಗ್ಬೋದು. ಗ್ರೂಪ್ ಸಿಗೆ G K plus communication. Next E S I ಒಂದಿದೆ. ಓಕೆನಾ? ಇ ಎಸ್ ಐ ತುಂಬ ಜನ ಕೇಳ್ತಿದ್ರಿ, ಕೆ ಪಿ ಎಸ್ ಸಿ ಕಡೆಯಿಂದ ಇ ಎಸ್ ಐ ಮಾಡ್ತಾರೆ. ನೆಕ್ಸ್ಟ್ ನೋಡಿ, ಎಕ್ಸ್ ಐ ಗಾರ್ಡ್ ಹುದ್ದೆಗಳಿದಾವೆ, ಇದು ನೋಟಿಫಿಕೇಶನ್ ಆಗುತ್ತೆ. ಇದ್ರ ಜೊತೆಗೆ ಆರ್ಥಿಕ ಇಲಾಖೆಯಲ್ಲಿ ಎಫ್ ಡಿ ಎ ಮತ್ತು ಎಸ್ ಡಿ ಎ ಹುದ್ದೆಗಳ ನೋಟಿಫಿಕೇಶನ್ನು ಆಗುತ್ತೆ. ನೋಡಿ, ಎಲ್ಲ over all F D A ಮತ್ತು ಎಸ್ ಡಿ ಎ ಸೇರಿ ಎರಡು ಸಾವಿರ ಹುದ್ದೆಗಳಿದ್ದಾವೆ. ಓಕೆನಾ? ಇದನ್ನೆಲ್ಲನೂ ಕೂಡಿ ಒಂದೇ ನೋಟಿಫಿಕೇಶನ್ ಮಾಡ್ತಾರೆ ಎಫ್ ಡಿ ಎ ಮತ್ತು ಎಸ್ ಡಿ ಎಗೆ. ಓಕೆನಾ? ಕರೆಕ್ಟಾಗಿ ಓದಿ ಎಸ್ ಡಿ ಎ ಮತ್ತು ಎಫ್ ಡಿ ಎಗೆ. ಆಲ್ರೆಡಿ ನಾನು ಎಫ್ ಡಿ ಎ ಮತ್ತು ಎಸ್ ಡಿ ಎಗೆ ಒಂದು ವಿಡಿಯೋ ಮಾಡಿದ್ದೀನಿ, ಎಷ್ಟು ಹುದ್ದೆಗಳು ಆಗುತ್ತಂತೇಳಿ. ಓಕೆನಾ? ನೆಕ್ಸ್ಟ್ ನೋಡಿ, ಆಹಾರ ಮತ್ತು ನಾಗರಿಕ ಸರಬರಾಜು ಇಲಾಖೆ, ಇಲ್ಲಿ ಫುಡ್ ಇನ್ಸ್ಪೆಕ್ಟರ್ ಇದೆ. ಇದು ಆಲ್ರೆಡಿ ನೀವು ಬರೆದಿದ್ದೀರಾ ಹೋದ ವರ್ಷ, ಮತ್ತೆ ನೋಟಿಫಿಕೇಶನ್ ಆಗುತ್ತೆ. ನಂಬರ್ ಆಫ್ ಪೋಸ್ಟ್ ಇದಾವೆ ಅಲ್ಲಿ. ಇದು ಗ್ರೂಪ್ ಸಿ ಸಿಲೆಬಸ್ ಇರುತ್ತೆ, ಜಿ ಕೆ ಪ್ಲಸ್ ಕಮ್ಯುನಿಕೇಷನ್. ಓಕೆನಾ? ನೋಡಿ, ಜಿ ಕೆ ಪ್ಲಸ್ ಕಮ್ಯುನಿಕೇಷನ್ ಚೆನ್ನಾಗಿ ಓದಿದ್ರೆ ಗ್ರೂಪ್ ಸಿ ಎಕ್ಸಾಮ್ಸ್ನ ಕ್ಲಿಯರ್ ಮಾಡ್ಬೋದು. ಯಾಕಂದರೆ ಗ್ರೂಪ್ ಸಿ ಹುದ್ದೆಗಳ ನೋಟಿಫಿಕೇಷನ್ನೇ ಜಾಸ್ತಿ ಮಾಡ್ತಾರೆ. ಗ್ರೂಪ್ ಬಿ ಇರ್ತವೆ, ಬಟ್ ನಂಬರ್ ಆಫ್ ಪೋಸ್ಟ್ ಕಡಿಮೆ ಇರುತ್ತೆ. ಗ್ರೂಪ್ ಸಿಗೆ ನೀವು ಚೆನ್ನಾಗಿ ಓದ್ಕೋಬೇಕು. ನೆಕ್ಸ್ಟ್ ನೋಡಿ, ಅಲ್ಪಸಂಖ್ಯಾತ ಕಲ್ಯಾಣ ಇಲಾಖೆಯಲ್ಲಿ ತಾಲೂಕು ಅಲ್ಪಸಂಖ್ಯಾತ ಕಲ್ಯಾಣಾಧಿಕಾರಿ, ಇದು ಗ್ರೂಪ್ ಬಿ ಪೋಸ್ಟ್ ಇದೆ. ಓಕೆ, ಅದಕ್ಕೆ ರಿಲೇಟೆಡ್ ಸ್ಪೆಸಿಫಿಕ್ ಪೇಪರ್ ಇರುತ್ತೆ ಆ ಡಿಗ್ರಿಗೆ ರಿಲೇಟೆಡು. ನೆಕ್ಸ್ಟ್ ಹಾಸ್ಟೆಲ್ ವಾರ್ಡನ್ ಇದೆ ನೋಡಿ, ಹಾಸ್ಟೆಲ್ ವಾರ್ಡನ್ನು ಮತ್ತು F D S D A ನೋಡಿ, ಜಿ ಕೆ ಪ್ಲಸ್ ಕನ್ನಡ ಇರುತ್ತೆ. ಓಕೆನಾ? ಕೆ ಪಿ ಎಸ್ ಸಿ ಇನ್ನೂ ಸಿಲೆಬಸ್ ಚೇಂಜ್ ಆಗಿಲ್ಲ, ಕನ್ನಡನೇ ಇದೆ ಸೆಕೆಂಡ್ ಪೇಪರು, ನೀವು ಕಮ್ಯುನಿಕೇಷನ್ ಇರುತ್ತೆ ಅಂತ ಅನ್ಕೋಬೇಡಿ. F D A S D ಎಗೆ ಕೆ ಪಿ ಎಸ್ ಸಿಯಲ್ಲಿ ಸೆಕೆಂಡ್ ಪೇಪರು ಕನ್ನಡ ಇರುತ್ತೆ. ಓಕೆನಾ? ಕನ್ನಡನ ನೀವು ಓದ್ಕೋಬೇಕಾಗುತ್ತೆ, ಕಂಪ್ಲೀಟ್ ಕನ್ನಡ ಓದ್ಕೊಳ್ಳಿ. ಇನ್ನೂ ಚೇಂಜ್ ಆಗಿಲ್ಲ ಸಿಲೆಬಸ್ಸು, ಅಧಿಕೃತವಾಗಿ ಅಫಿಷಿಯಲ್ ಆಗಿ ಬಂದ ಮೇಲೆ ಮಾತ್ರ ಗ್ರೂಪ್ ಸಿ ಸಿಲೆಬಸ್ ಅಂತ ನೀವು ಓದ್ಬೋದು. ಓಕೆನಾ? ಎಫ್ ಡಿ ಎ ಮತ್ತು ಎಸ್ ಡಿ ಎಗೆ. ಬೇರೆ ಗ್ರೂಪ್ ಸಿ ಹುದ್ದೆಗಳಿಗೆ ಜಿ ಕೆ ಪ್ಲಸ್ ಕಮ್ಯುನಿಕೇಷನ್ನೇ ಇರೋದು, ಇವೆರಡಕ್ಕೆ ಮಾತ್ರ ಚೇಂಜ್ ಇದೆ. ಓಕೆನಾ? ನೆಕ್ಸ್ಟ್ ಹಳೆ ಸಿಲೆಬಸ್ಸೇ ಇರೋದು ಅದಕ್ಕೆ. ನೆಕ್ಸ್ಟ್ ನೋಡಿ, ಕಂದಾಯ ಇಲಾಖೆಯಲ್ಲಿ tahsildar grade two group B ಇದೆ. ಓಕೆನಾ? ನೆಕ್ಸ್ಟ್ ನೋಡಿ, ಎಸ್ ಡಿ ಎ ಮತ್ತು ಎಫ್ ಡಿ ಎ ಇದೆ ಇಲ್ಲಿ ನೋಡಿ, ಇಲ್ಲಿ ಕಂದಾಯ ಇಲಾಖೆಯಲ್ಲಿ ಇದನ್ನು ನೋಟಿಫಿಕೇಶನ್ ಮಾಡ್ತಾರೆ. ಅದ್ರ ಜೊತೆಗೆ ನೋಡಿ ವಿ ಒ ಇದೆ, ಇದು ವಿ ಒ ಕೆ ಎ ಕಡೆಯಿಂದ ಆಗುತ್ತೆ. ಓಕೆನಾ? ಇದೊಂದು ಇಲ್ಲಿ ಆ್ಯಡ್ ಆಗಿದೆ, ಕೆ ಎ ಕಡೆಯಿಂದ ಮಾಡ್ತಾರೆ. ವಿ ಒ ಐದುನೂರು ಹುದ್ದೆಗಳ ನೋಟಿಫಿಕೇಶನ್ ಆಗುತ್ತೆ. ಓಕೆನಾ? ಇದು ಗ್ರೂಪ್ ಸಿ ಸಿಲೆಬಸ್.
ಕೆ ಎ ಕಡೆಯಿಂದ ಏನು ಎಫ್ ಡಿ ಎಸ್ ಡಿ ಆಗುತ್ತಲ್ಲ, ಅದಕ್ಕೆಲ್ಲ ಗ್ರೂಪ್ ಸಿ ಸಿಲೆಬಸ್ಸೇ ಇದೆ. ಕೆ ಪಿ ಎಸ್ ಸಿ ಕಡೆಯಿಂದ ಆಗೋದಕ್ಕೆ ಮಾತ್ರ G K plus Kannada paper ಇರುತ್ತೆ, ಓಕೆನಾ? ನೆಕ್ಸ್ಟ್ ನೋಡಿ, ಗ್ರಾಮೀಣ ಅಭಿವೃದ್ಧಿ ಮತ್ತು ಪಂಚಾಯತ್ ರಾಜ್ ಇಲಾಖೆ ಆರ್ ಡಿ ಪಿ ಆರಲ್ಲಿ ಇ ಒ ಇದೆ, ಓಕೆನಾ? ಇದು ಗ್ರೂಪ್ ಎ ಪೋಸ್ಟ್ ಇದೆ ನೋಡಿ, ಗ್ರೂಪ್ ಎ. ಅದರ ಜೊತೆಗೆ ಇಂಪಾರ್ಟೆಂಟ್ ಅಂದರೆ ನೋಡಿ, ಪಿ ಡಿ ಒ ಇದೆ. ಇನ್ನು ಪಿ ಡಿ ಒ ಹುದ್ದೆಗಳದ್ದು ಖಾಲಿ ಪೋಸ್ಟಸ್ ಇದ್ದಾವೆ, ಅದನ್ನು ನೋಟಿಫಿಕೇಶನ್ ಮಾಡೋ ಸಾಧ್ಯತೆ ಇದೆ, ಓಕೆನಾ? ಇದು ಆಲ್ರೆಡಿ ನೋಡಿರ್ಬೋದು. ಪಿ ಡಿ ಒ ಮುಗಿದು ಒನ್ ಇಷ್ಟು ಒನ್ ಬಂದಿದೆ ಎಚ್ ಕೆದು, ಇನ್ನು ನಾನ್ ಎಚ್ ಕೆದು ಒಂದು ಬರಬೇಕು. ಅದನ್ನು ಪ್ರೊಸೆಸ್ ಕಂಪ್ಲೀಟ್ ಮಾಡುವಷ್ಟರಲ್ಲಿ ಮತ್ತೊಂದು ನೋಟಿಫಿಕೇಷನ್ನ ಎಕ್ಸ್ಪೆಕ್ಟ್ ಮಾಡ್ಬೋದು, ಓಕೆನಾ? ನೆಕ್ಸ್ಟ್ ನೋಡಿ, ಸಮಾಜ ಕಲ್ಯಾಣ ಇಲಾಖೆಯಲ್ಲಿ ಉಪನಿರ್ದೇಶಕರು ಅಂತಿದೆಯಲ್ಲ, ಇದು ಗ್ರೂಪ್ ಎ ಪೋಸ್ಟ್ ಇದೆ, ಓಕೆನಾ? ನೆಕ್ಸ್ಟ್ ತಾಲೂಕು ಸಮಾಜ ಕಲ್ಯಾಣಾಧಿಕಾರಿಗಳು, ಇದು ಗ್ರೂಪ್ ಬಿ ಪೋಸ್ಟ್ ಇದೆ. ಇದಕ್ಕೆಲ್ಲ ಸ್ಪೆಸಿಫಿಕ್ ಪೇಪರ್ ಇರುತ್ತೆ. ಗ್ರೂಪ್ ಎಗೆ ಸ್ಪೆಸಿಫಿಕ್ ಪೇಪರು ವಿತ್ ಡಿಸ್ಕ್ರಿಪ್ಟಿವ್ ಇದ್ದು ಇಂಟರ್ವ್ಯೂ ಇರುತ್ತೆ. ಅದರ ಜೊತೆಗೆ ನೋಡಿ, ಎಸ್ ಡಿ ಎ ಮತ್ತು F D A hostel warden ಪೋಸ್ಟ್ಗಳಿದ್ದಾವೆ. F D A S D A ನೀವು ಕೆ ಪಿ ಎಸ್ ಸಿಯಲ್ಲಿ ಕನ್ನಡ ಪೇಪರ್ನ ಓದಬೇಕು. ಸೆಕೆಂಡ್ ಪೇಪರ್ ಕನ್ನಡ ಇರುತ್ತೆ, ಟೋಟಲ್ ಹಂಡ್ರೆಡ್ ಮಾರ್ಕ್ಸ್ಗೆ, ಓಕೆನಾ? ನೆಕ್ಸ್ಟ್ ಇಲಾಖೆ ನೋಡಿ, ಪರಿಶಿಷ್ಟ ಪಂಗಡಗಳ ಕಲ್ಯಾಣ ಇಲಾಖೆ, ಓಕೆನಾ? ಇಲ್ಲಿ ನೋಡಿ, ಎಫ್ ಡಿ ಎ ಮತ್ತು S D A hostel warden ಇದೆ. ನೀವು ಕೆ ಪಿ ಎಸ್ ಸಿ ಕಡೆಯಿಂದ ಎಸ್ ಡಿ ಎ ಮತ್ತು ಎಫ್ ಡಿ ಎನ ಜಾಸ್ತಿ ಎಕ್ಸ್ಪೆಕ್ಟ್ ಮಾಡ್ಬೋದು, ಕಾಲ್ಫರ್ ಮಾಡ್ತಾರೆ. ಯಾಕಂದರೆ ನಾಲ್ಕೈದು ವರ್ಷ ಆಯಿತು F D A S D A call for ಮಾಡಿಲ್ಲ. ಮಿನಿಮಮ್ ಅಂದರೂ ಎರಡು ಸಾವಿರ, ಎಲ್ಲ ಡಿಪಾರ್ಟ್ಮೆಂಟ್ಗಳು ಕೂಡಿ ಎರಡು ಸಾವಿರ ಹುದ್ದೆಗಳ ನೋಟಿಫಿಕೇಷನ್ ಆಗುತ್ತೆ. ಜಿ ಕೆ ಪ್ಲಸ್ ಕನ್ನಡ ಇರುತ್ತೆ ನೋಡಿ. ಕಂಪ್ಯೂಟರು ಇಂಗ್ಲೀಷ್ ಇರಲ್ಲ ಎರಡನೇ ಪೇಪರ್ಗೆ, ವಿತೌಟ್ ನೆಗೆಟಿವ್ ಇರುತ್ತೆ, ಓಕೆನಾ? ಹಳೆ ಸಿಲೆಬಸ್ಸೇ ಕಂಟಿನ್ಯೂ ಇದೆ ಇವಾಗಾದರೂ. ನೆಕ್ಸ್ಟ್ ನೋಡಿ, ನಗರಾಭಿವೃದ್ಧಿ ಇಲಾಖೆ, ಇಲ್ಲಿ ಪೌರಾಯುಕ್ತರು ಅಂತಿದೆಯಲ್ಲ, ಇದು ಗ್ರೂಪ್ ಎ ಇದೆ, ಓಕೆನಾ? ನೆಕ್ಸ್ಟು ಮುನ್ಸಿಪಲ್ ಚೀಫ್ ಆಫೀಸರ್ ಅಂತಲೂ ಕಾಲ್ಫರ್ ಮಾಡ್ತಾರೆ. ನೋಡಿ, ಇಲ್ಲಿ ಮೇನ್ಲಿ ಹೇಳಬೇಕಂದ್ರೆ ಇಲ್ಲಿ ಗ್ರೂಪ್ ಸಿ ಅಂದರೆ ನೋಡಿ, ಸಿ ಟಿ ಐ ಒಂದಿದೆ, ಓಕೆನಾ? ನೆಕ್ಸ್ಟ್ ಪಿ ಡಿ ಒ ಇದೆ, ಅದರ ಇನ್ನೊಂದು ಸ್ವಲ್ಪ ಗ್ರೂಪ್ ಸಿ ಇದಾವೆ. ಇದಕ್ಕೆಲ್ಲ ಗ್ರೂಪ್ ಸಿ ಸಿಲೆಬಸ್ ಇರುತ್ತೆ. ಅದ್ರ ಜೊತೆಗೆ ನೋಡಿ, ಎಫ್ ಡಿ ಎ ಮತ್ತು ಎಸ್ ಡಿ ಎಗೆ ಜಿ ಕೆ ಪ್ಲಸ್ ಕನ್ನಡ ಇರುತ್ತೆ. ಇದು ಓನ್ಲಿ ಕೆ ಪಿ ಎಸ್ ಸಿಗೆ, ಓಕೆನಾ? ಯಾರು ಗ್ರೂಪ್ ಸಿ ಸಿಲೆಬಸ್ ಓದ್ತಿದ್ರಲ್ಲ, ಕಂಟಿನ್ಯೂ ಸ್ಟಡಿ ಮಾಡಿ. ನೋಟಿಫಿಕೇಷನ್ಗಳನ್ನ ಈ ಮಂತ್ ಅಥವಾ ನೆಕ್ಸ್ಟ್ ಮಂತಲ್ಲಿ ಎಕ್ಸ್ಪೆಕ್ಟ್ ಮಾಡ್ಬೋದು. ಈ ಮಂತಲ್ಲಿ ಅಲೌ ಮಾಡಿದ್ರೆ ಕೆ ಎ ಕಡೆಯಿಂದ ಮಾರ್ಚಲ್ಲಿ ಅಥವಾ ಏಪ್ರಿಲಲ್ಲಿ ನೋಟಿಫಿಕೇಷನ್ಗಳು ಆಗ್ತವೆ ಕೆ ಎ ಕಡೆಯಿಂದ. ಕೆ ಪಿ ಎಸ್ ಸಿ ಕಡೆಯಿಂದ ನೋಡಿ, ಫಸ್ಟ್ ಇವು ನಾಲ್ಕು ಏನಿದಾವಲ್ಲ, ಇದನ್ನು ರೀ ನೋಟಿಫಿಕೇಷನ್ ಮಾಡಬೇಕು. ಎ ಒ ಇದೆಯಲ್ಲ, ಕೃಷಿ ಇಲಾಖೆ, ಭೂಮಾಪಕರ ಲ್ಯಾಂಡ್ ಸರ್ವೆ ತುಂಬ ಹುದ್ದೆಗಳಿದ್ದಾವೆ, ಇದು ಚೆನ್ನಾಗಿದೆ, ಇದನ್ನು ಓದ್ಕೊಳ್ಳಿ. ನೆಕ್ಸ್ಟ್ ಸಿವಿಲ್ ನೋಡಿ, ಎ ಡಬಲ್ ಇದೆ, ಇದು ಕ್ಯಾನ್ಸಲ್ ಆಗಿದೆ, ಇದನ್ನು ಮಾಡ್ತಾರೆ. Next R T O motor vehicle inspector, ಇವು ಫಸ್ಟಿಗೆ ರೀ ನೋಟಿಫಿಕೇಷನ್ ಮಾಡ್ತಾರೆ. ಯಾಕಂದರೆ ಇವು ಆಲ್ರೆಡಿ ನೋಟಿಫಿಕೇಷನ್ ಆಗಿ ಕೆಲವೊಂದು ಎಕ್ಸಾಮ್ ಆಗಿನೂ ವಾಪಸ್ ಕ್ಯಾನ್ಸಲ್ ಆಗಿದ್ದಾವೆ. ಸೊ ಇದಕ್ಕೆ ಫಸ್ಟ್ ಪ್ರಿಫರೆನ್ಸ್ ಕೊಡಬೇಕಾಗುತ್ತೆ. ಸೊ ಇವನ್ನೇ ಫಸ್ಟ್ ನೋಟಿಫಿಕೇಷನ್ ಮಾಡ್ತಾರೆ, ಓಕೆನಾ? ಯಾರ್ಯಾರು ಕಂಟಿನ್ಯೂ ಓದ್ತಿದಾರಲ್ಲ, ಓದಿ, ಸಿಲೆಬಸ್ನ ಕಂಪ್ಲೀಟಾಗಿ ಕವರ್ ಮಾಡಿ, ನೋಟಿಫಿಕೇಷನ್ಗಳು ಹಾಗೆ ಆಗ್ತವೆ. ಸಿಲೆಬಸ್ ಕವರ್ ಮಾಡಿದಿರಲ್ಲ, ಫಸ್ಟ್ ನೋಡ್ಕೊಳ್ಳಿ. ಪ್ರತಿಯೊಂದು ಸಬ್ಜೆಕ್ಟು ವಿತ್ ಕಮ್ಯುನಿಕೇಷನ್ನ ಕರೆಕ್ಟಾಗಿ ಓದ್ಕೊಳ್ಳಿ. ಇನ್ ಕೇಸ್ ನೀವು ಗ್ರೂಪ್ ಬಿ ಗ್ರೂಪ್ ಎಗೆ ಓದ್ತಿದ್ರೆ, ನಿಮ್ಮ ಸ್ಪೆಸಿಫಿಕ್ ಪೇಪರ್ ಇದ್ದರೆ ಅದನ್ನು ಕರೆಕ್ಟಾಗಿ ಓದ್ಕೊಳ್ಳಿ, ಓಕೆನಾ? ಈ ಥರ ಕೆ ಪಿ ಎಸ್ ಸಿ ಕಡೆಯಿಂದ ಅಪ್ಕಮಿಂಗ್ ನೋಟಿಫಿಕೇಷನ್ಗಳು ನೋಡಿ ಫ್ರೆಂಡ್ಸ್. ಮತ್ತು ನೋಡಿ, ನೆಕ್ಸ್ಟ್ ವೀಡಿಯೋಸಲ್ಲಿ ಕೆ ಎ ಕಡೆಯಿಂದ ಯಾವ ನೋಟಿಫಿಕೇಷನ್ಗಳು ಆಗ್ತಾವಂತ ಹೇಳ್ತೀನಿ, ಓಕೆನಾ? Thank you.